ಎಲ್ರಿಗೂ ನಮಸ್ಕಾರ. ಸರ್ಕಾರದಿಂದ ಬರೋ ಒಂದು ಸಣ್ಣ ಆದೇಶ ಕೆಲವೊಮ್ಮೆ ಒಂದು ದೊಡ್ಡ ಬದಲಾವಣೆಗೆ ನಾಂದಿ ಹಾಡುತ್ತೆ. ಇವತ್ತು ನಾವು ಮಾತಾಡಕ್ ಹೊರಟಿರೋದು ಅಂಥದ್ದೇ ಒಂದು ವಿಷಯದ ಬಗ್ಗೆ. ಇದು ಕರ್ನಾಟಕದ ಸ್ಥಳೀಯ ಆಡಳಿತದಲ್ಲಿ ಒಂದು ರೀತಿ ಡಿಜಿಟಲ್ ಕ್ರಾಂತಿಯನ್ನೇ ತರಬಹುದು. ಆ ವಿಷಯನೇ ಇ ಸ್ವತ್ತು. ಮೊದಲಿಗೆ ಒಂದು ಮೂಲಭೂತ ಪ್ರಶ್ನೆ. ಗ್ರಾಮ ಮಟ್ಟದಲ್ಲಿ ಆಸ್ತಿ ದಾಖಲೆಗಳನ್ನ, ಅಂದ್ರೆ ಪ್ರಾಪರ್ಟಿ ರೆಕಾರ್ಡ್ಸ್ನ ಇನ್ನಷ್ಟು ವೇಗವಾಗಿ, ಪಾರದರ್ಶಕವಾಗಿ ಪ್ರೋಸೆಸ್ ಮಾಡೋದು ಹೇಗೆ? ಇದೊಂದು ದೊಡ್ಡ ಸವಾಲಲ್ವಾ? ಸರ್ಕಾರ ಇ ಸ್ವತ್ತು ಮೂಲಕ ಇದೇ ಸವಾಲಿಗೆ ಉತ್ತರ ಕೊಡೋಕ್ ಹೊರಟಿದೆ. ಹಾಗಾದ್ರೆ ಆಸ್ತಿ ನಿರ್ವಹಣೆಯಲ್ಲಿ ಈ ಹೊಸ ಹೆಜ್ಜೆ ಯಾವುದು? ನಾಗರಿಕ ಸೇವೆಗಳನ್ನ ಆಧುನಿಕಗೊಳಿಸೋ ಪ್ರಯತ್ನ ಹೇಗ್ ನಡೀತಿದೆ? ಬನ್ನಿ ನೋಡೋಣ. ನೋಡಿ, ಈ ಸಂಪೂರ್ಣ ಬದಲಾವಣೆಯ ಅಡಿಪಾಯ ಇರೋದು ಹೊಸ ಎರಡು ಸಾವಿರದ ಇಪ್ಪತ್ತೈದರ ನಿಯಮಗಳಲ್ಲಿ. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ನಿಯಮಗಳು ಎರಡು ಸಾವಿರದ ಇಪ್ಪತ್ತೈದು ಅಂತ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂದ್ರೆ, ಗ್ರಾಮ ಪಂಚಾಯಿತಿಗಳು ಟ್ಯಾಕ್ಸ್, ಫೀಸ್ ಮತ್ತೆ ಈ ಆಸ್ತಿ ದಾಖಲೆಗಳನ್ನ ನಿಭಾಯಿಸೋ ರೀತಿಯನ್ನ ಸಿಂಪಲ್ ಮಾಡೋದು. ಸರಿ, ಈ ಸಮಸ್ಯೆಗೆ ಪರಿಹಾರ ಏನು? ಇಲ್ಲೇ ಬರ್ತು ನೋಡಿ ಒಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್, ಡೀಮ್ಡ್ ಅಪ್ರೂವಲ್ ಅಥವಾ ಸ್ವಯಂ ಅನುಮೋದನೆ. ಅಂದ್ರೆ ಏನು ನೋಡೋಣ ಬನ್ನಿ. ಇದು ತುಂಬಾನೇ ಸಿಂಪಲ್. ಇ ಸ್ವತ್ತು ಸಾಫ್ಟ್ವೇರ್ನಲ್ಲಿ ಯಾರಾದರೂ ಒಂದು ಅರ್ಜಿ ಸಲ್ಲಿಸಿದ್ರು ಅಂತ ಇಟ್ಕೊಳ್ಳಿ. ಅದನ್ನ ನೋಡ್ಬೇಕಾದ ಅಧಿಕಾರಿ ಒಂದು ನಿರ್ದಿಷ್ಟ ಟೈಮ್ ಒಳಗೆ ಅದರ ಬಗ್ಗೆ ಏನೂ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಆ ಅರ್ಜಿ ಆಟೋಮ್ಯಾಟಿಕ್ ಆಗಿ ಅಪ್ರೂವ್ ಆಗ್ಬಿಡುತ್ತೆ ಅಷ್ಟೇ. ಇದು ಸುಮ್ಮನೆ ಟೈಮ್ ಸೇವ್ ಮಾಡೋದಲ್ಲ, ಕಾಯೋ ಕಿರಿಕಿರಿ ತಪ್ಪಿಸುತ್ತೆ, ಮಧ್ಯವರ್ತಿಗಳ ಹಾವಳಿಯನ್ನು ಕಡಿಮೆ ಮಾಡೋಕೆ ಇದು ದೊಡ್ಡ ಹೆಜ್ಜೆ. ಈ ಪ್ರಾಸೆಸ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ನೋಡೋಣ. ಹಂತ ಒಂದು, ನಾಗರಿಕರು ಇ ಸ್ವತ್ತು ಪೋರ್ಟಲ್ನಲ್ಲಿ ಅರ್ಜಿ ಹಾಕ್ತಾರೆ. ಹಂತ ಎರಡು, ಕಾರ್ಯನಿರ್ವಾಹಕ ಅಧಿಕಾರಿಗೆ ಅಂದ್ರೆ ಇಒಗೆ ಅದನ್ನ ಪರಿಶೀಲನೆ ಮಾಡೋಕೆ ಒಂದು ನಿಗದಿತ ಸಮಯ ಇರುತ್ತೆ. ಇನ್ನು ಹಂತ ಮೂರು, ಆ ಟೈಮ್ ಒಳಗೆ ಅವ್ರು ಏನು ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಸಿಸ್ಟಮ್ ತಾನಾಗೆ ಅದನ್ನ ಅಪ್ರೂವ್ ಮಾಡ್ಬಿಡುತ್ತೆ. ಅಂದ್ರೆ ಹೌದು ಅಂತ ಉತ್ತರ ಬರುವವರೆಗೂ ಕಾಯೋ ಬದಲು ಏನು ಸಮಸ್ಯೆ ಇಲ್ಲ ಅಂದ್ರೆ ಹೌದು ಅಂತಾನೆ ಸಿಸ್ಟಮ್ ಅಂದ್ಕೊಳ್ಳುತ್ತೆ. ಎಷ್ಟು ಪವರ್ಫುಲ್ ಅಲ್ವಾ ಈ ಬದಲಾವಣೆ? ಓಕೆ, ಈ ಆಟೋಮ್ಯಾಟಿಕ್ ಸಿಸ್ಟಮ್ ಎಲ್ಲ ಸರಿ, ಆದ್ರೆ ಇದು ಸೇಫ್ ಇರ್ಬೇಕಲ್ವಾ, ಕಾನೂನುಬದ್ಧವಾಗಿರ್ಬೇಕಲ್ವಾ? ಅದಕ್ಕೆ ಒಂದು ಸ್ಪೆಷಲ್ ಕೀ ಬೇಕು. ಅದೇ ಈ ಹೊಸ ಸಿಸ್ಟಮ್ ಅನ್ನ ಅನ್ಲಾಕ್ ಮಾಡೋದು. ಏನದು? ಅದೇ class two document signer certificate. ಇದೇನಿದು ಅಂದಿರಾ? ಇದು ಸುಮ್ನೆ ಪೇಪರ್ ಮೇಲಿನ ಸಹಿಯನ್ನ ಸ್ಕ್ಯಾನ್ ಮಾಡಿರೋ ಚಿತ್ರ ಅಲ್ಲ. ಇದು ಒಂದು ಸುರಕ್ಷಿತ ಎಲೆಕ್ಟ್ರಾನಿಕ್ ಕೀ ಇದ್ದಾಗೆ. ಅಧಿಕಾರಿಗಳು ಇ ಸ್ವತ್ತು ಸಿಸ್ಟಮ್ನಲ್ಲಿ ದಾಖಲೆಗಳಿಗೆ ಡಿಜಿಟಲ್ ಆಗಿ ಸೈನ್ ಮಾಡೋಕೆ, ಅದನ್ನ ದೃಢೀಕರಿಸೋಕೆ ಇದನ್ನೇ ಬಳಸೋದು. ಈ ಸ್ವಯಂ ಅನುಮೋದನೆ ಪ್ರಕ್ರಿಯೆಗೆ ಇದು ತುಂಬಾನೇ ಮುಖ್ಯ. ಹಳೆ ಸಿಸ್ಟಮ್ಗೂ ಹೊಸ ಸಿಸ್ಟಮ್ಗೂ ಇರೋ ವ್ಯತ್ಯಾಸ ನೋಡಿದ್ರೇನೆ ಇದ್ರ ಶಕ್ತಿ ಅರ್ಥ ಆಗತ್ತೆ. ಹಳೆ ಸಿಸ್ಟಮ್ನಲ್ಲಿ ಕೈಬರಹದ ಸಹಿ ಅಂದ್ರೆ ವಿಳಂಬ, ಫೈಲ್ಗಳ ರಾಶಿ. ಆದ್ರೆ ಹೊಸ ಸಿಸ್ಟಮ್ನಲ್ಲಿ ಡಿಜಿಟಲ್ ಸಹಿ ಅಂದ್ರೆ ತಕ್ಷಣ ಕೆಲಸ ಆಗೋದು, ಎಲ್ಲವೂ ಡಿಜಿಟಲ್, ಪಾರದರ್ಶಕ. ಇದನ್ನ ಯಾರು ಬೇಕಾದ್ರೂ ಟ್ರ್ಯಾಕ್ ಮಾಡ್ಬೋದು. ಇದು ಬರೀ ಟೆಕ್ನಾಲಜಿ ಬದಲಾವಣೆ ಅಲ್ಲ, ಆಡಳಿತದ ಯೋಚನಾ ಲಹರಿಯಲ್ಲೇ ಆಗ್ತಿರೋ ದೊಡ್ಡ ಬದಲಾವಣೆ. ಸರಿ, ಈ ಹೊಸ ಸಿಸ್ಟಮ್ ಅನ್ನ ಜಾರಿಗೆ ತರೋಕೆ ಸರ್ಕಾರ ಏನ್ ಮಾಡ್ತಿದೆ? ಒಂದು ತುರ್ತು ನಿರ್ದೇಶನವನ್ನೇ ಹೊರಡಿಸಿದೆ. ಸರ್ಕಾರದ ಆದೇಶದಲ್ಲಿರುವ ಒಂದು ವಾಕ್ಯವನ್ನೇ ನೋಡೋಣ.
Class two Document Signer ಪ್ರಮಾಣಪತ್ರವನ್ನು ತುರ್ತಾಗಿ ಖರೀದಿಸಲು ಆದೇಶಿಸಲಾಗಿದೆ. ಇಲ್ಲಿ ತುರ್ತಾಗಿ ಅನ್ನೋ ಪದಕ್ಕೆ ತುಂಬಾನೇ ಒತ್ತು ಕೊಡಲಾಗಿದೆ. ಅಂದ್ರೆ ಸರ್ಕಾರ ಈ ವಿಷಯವನ್ನ ಎಷ್ಟು ಗಂಭೀರವಾಗಿ ತಗೊಂಡಿದೆ ಅಂತ ಗೊತ್ತಾಗತ್ತೆ. ಹೌದು, ಇದಕ್ಕೊಂದು ಕಟ್ಟುನಿಟ್ಟಾದ ಡೆಡ್ಲೈನ್ ಕೂಡ ಇದೆ, ಡಿಸೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದು. ಇದು ಸುಮ್ಮನೆ ಒಂದು ದೀರ್ಘಾವಧಿ ಪ್ಲಾನ್ ಅಲ್ಲ, ಇದು ತಕ್ಷಣಕ್ಕೆ ಆಗಬೇಕಾಗಿರೋ ಕೆಲಸ. ಹಾಗಾದ್ರೆ ನಿರ್ದೇಶನದಲ್ಲಿರೋ ಮುಖ್ಯ ಆಕ್ಷನ್ಗಳು ಏನು? ಮೊದಲನೇದಾಗಿ, ಎಲ್ಲಾ ಕಾರ್ಯನಿರ್ವಾಹಕ ಅಧಿಕಾರಿಗಳು ಅಂದ್ರೆ ಇಒಸ್ ಈ ಸರ್ಟಿಫಿಕೇಟ್ಗಳನ್ನು ಖರೀದಿ ಮಾಡಲೇಬೇಕು. ಅವರಿಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಅಂದ್ರೆ ಪಿಡಿಒಗಳು ಪೂರ್ತಿ ಸಹಕಾರ ಕೊಡಬೇಕು. ಕೊನೆದಾಗಿ, ಹೀಗೆ ಖರೀದಿ ಮಾಡಿದ ಸರ್ಟಿಫಿಕೇಟ್ಗಳನ್ನು ಇ ಸ್ವತ್ತು ಸಾಫ್ಟ್ವೇರ್ಗೆ ಸೇರಿಸೋಕೆ ಕೊಡಬೇಕು. ಇದೆಲ್ಲ ಆಗಬೇಕಾಗಿರೋದು ಆ ಡಿಸೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರ ಡೆಡ್ಲೈನ್ ಒಳಗೆ. ಸರಿ, ಏನೆಲ್ಲ ಆಗ್ತಿದೆ, ಹೇಗಾಗ್ತಿದೆ ಅಂತ ನೋಡಿದ್ವಿ. ಆದರೆ ಒಂದು ಡಿಜಿಟಲ್ ಸರ್ಟಿಫಿಕೇಟ್ ಬದಲಾಯಿಸೋದ್ರಿಂದ ಅಷ್ಟೊಂದು ದೊಡ್ಡ ಬದಲಾವಣೆ ಆಗತ್ತಾ? ಯಾಕೆ ಇದು ಇಷ್ಟೊಂದು ಮುಖ್ಯ? ನೋಡಿ, ಇದರ ಪರಿಣಾಮಗಳು ಸಣ್ಣದೇನಲ್ಲ. ಮೊದಲನೇದಾಗಿ, ಸೇವೆಗಳು ವೇಗವಾಗಿ ಸಿಗುತ್ತೆ. ಜನ ಆಸ್ತಿ ವಿಚಾರಕ್ಕೆ ಕಾಯೋದು ತಪ್ಪುತ್ತೆ. ಎರಡನೇದಾಗಿ, ಜವಾಬ್ದಾರಿ ಹೆಚ್ಚಾಗುತ್ತೆ. ಪ್ರತಿಯೊಂದು ಅರ್ಜಿಯದ್ದು ಒಂದು ಡಿಜಿಟಲ್ ದಾಖಲೆ ಇರುತ್ತೆ. ಮೂರನೇದಾಗಿ, ಇದು ಗ್ರಾಮ ಮಟ್ಟದಲ್ಲಿ ನಿಜವಾದ ಈ ಆಡಳಿತದ ಕಡೆಗೆ ಇಡುತ್ತಿರುವ ಒಂದು ಗಟ್ಟಿ ಹೆಜ್ಜೆ. ಅಧಿಕಾರಶಾಹಿ ಕಡಿಮೆ ಆಗುತ್ತೆ. ಪಾರದರ್ಶಕತೆ ಹೆಚ್ಚಾದಾಗ ಭ್ರಷ್ಟಾಚಾರಕ್ಕೂ ಕಡಿವಾಣ ಬೀಳುತ್ತಲ್ವಾ? ಒಟ್ಟಿನಲ್ಲಿ ಆಡಳಿತವೇ ಜನರ ಬೆರಳು ತುದಿಗೆ ಬಂದ ಹಾಗೆ. ಹಾಗಾದ್ರೆ ಈ ಒಂದು ಹೆಜ್ಜೆನ ನೋಡಿ ಒಂದು ಪ್ರಶ್ನೆ ಮೂಡುತ್ತೆ. ಅತ್ಯಗತ್ಯ ನಾಗರಿಕ ಸೇವೆಗಳನ್ನ ಇನ್ನಷ್ಟು ಸುಧಾರಿಸೋಕೆ, ಇನ್ನಷ್ಟು ಪಾರದರ್ಶಕ ಮಾಡೋಕೆ ಈ ಈ ಆಡಳಿತವನ್ನ ಬೇರೆ ಎಲ್ಲೆಲ್ಲಿ ಹೇಗೆಲ್ಲ ಬಳಸಬಹುದು? ಇದೊಂದು ಯೋಚಿಸಬೇಕಾದ ವಿಷಯ. ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನ ಮುಗಿಸೋಣ.